ಏನ್ ನೋಡ್ತಾ ಇದೀಯಾ? ಜಾಗ ಖಾಲಿ ಮಾಡು, ಹೋಗು ಒಂದೇ.
ಸಾಮ್ರಾಟ್ ಪ್ಲೀಸ್, ನಿನ್ ಕೈ ಮುಗಿತೀನಿ, ಊರ್ಮಿಳನ ದಯವಿಟ್ಟು ಮನೆಯಿಂದ ಆಚೆ ಕಳಿಸ್ಬೇಡ. ಪಾಪ ಅವಳು ಯಾವ ತಪ್ಪು ಮಾಡಿಲ್ಲ.
ಅತ್ಗೆ ನಿಮ್ಗೇನು ಗೊತ್ತಾಗಲ್ಲ. ನೀವ್ ಯಾಕೆ ಕಿರಿಪರ ವಹಿಸ್ಕೊಂಡ್ ಬರ್ತೀರಾ? ನೀವ್ ಸುಮ್ನೆ ರೀ.
ಲೋ ಸಾಮ್ರಾಟ್, ತಪ್ಪು ಯಾರ್ದು ತಪ್ಪಿತಸ್ಥರು ಯಾರು ಅನ್ನೋದನ್ನ ಯೋಚನೆ ಮಾಡದೇ ಇರುವಷ್ಟು ಮೂರ್ಖನಾಗ್ಬೇಡ ಕಣೋ. ಕಣ್ಣಿದ್ದು ಕುರುಡ ಆಗ್ಬೇಡ ಕಣೋ. ನಿಮ್ಮಮ್ಮನ ಮೇಲೆ ಇರೋ ಅತಿಯಾದ ಪ್ರೀತಿಗೆ ತಪ್ಪೇ ಮಾಡದೇ ಇರೋ ಊರ್ಮಿಳಾನ ತಪ್ಪಿತಸ್ಥಳನ್ನು ಮಾಡಿ ಮನೆಯಿಂದ ಆಚೆ ಕಳಿಸ್ಬೇಡ ಕಣೋ.
ನೀವ್ ಎಷ್ಟೇ ಹೇಳಿದ್ರು ನಾನ್ ಇವಳನ್ನ ಮನೇಲಿ ಇಟ್ಕೊಳಕ್ ಇಷ್ಟ ಪಡಲ್ಲಪ್ಪ. ಇವಳು ನಮ್ಮಮ್ಮನ ಮೇಲೆ ಕೈ ಮಾಡಕ್ ನೋಡಿದಾಳೆ. ಇವಳು ಈ ಮನೇಲಿ ಇರಬಾರ್ದು ಅಷ್ಟೇ.
ಊರ್ಮಿಳ ಹೊಸಲು ದಾಟಿ ಹೊರಗಡೆ ಹೋದ್ರೆ ಈ ಮನೆಗೆ ದರಿದ್ರ ಮೆಟ್ಕೊಳ್ಳುತ್ತೆ, ಸತ್ಯ ಸತ್ತೋಗುತ್ತೆ ಕಣೋ. ಊರ್ಮಿಳ ಇಲ್ಲದೆ ಇದ್ರೆ ನೀನು ಜೈಲಿನ ಕಂಬಿ ಹಿಂದೆ ಕೊಳಿತಾ ಇರ್ಬೇಕಾಗಿತ್ತು. ಆ ಮಗು ನಿನಗೋಸ್ಕರ ಪಟ್ಟ ಕಷ್ಟನ ಅವಮಾನನ ನೆನಪು ಮಾಡ್ಕೊಳ್ಳೋ. ದಯವಿಟ್ಟು ಅವಳನ್ನ ಇಲ್ಲೇ ಇರೋಕ್ ಹೇಳೋ.
ಹೇಳಲ್ಲ, ನಾನ್ ಹೇಳಲ್ಲ. ಇವಳು ನನ್ನ ವಿಚಾರದಲ್ಲಿ ಏನೇ ಮಾಡಿದ್ರು ಹೆಂಡತಿಯಾಗಿ ಇವಳು ಕರ್ತವ್ಯ ಮಾಡಿದ್ದಾಳೆ ಅಷ್ಟೇ.
ಹೌದಾ? ಹಾಗಿದ್ರೆ ಗಂಡ ಆಗಿ ಈಗ ನೀನು ನಿನ್ ಕರ್ತವ್ಯನ್ ಮಾಡು. ಊರ್ಮಿಳನ ಮನೇಲೇ ಉಳಿಸ್ಕೊಳ್ಳೋ.
ಅದೊಂದು ವಿಚಾರದಲ್ಲಿ ನನ್ನನ್ನ ಬಲವಂತ ಮಾಡಬೇಡಿಪ್ಪ.
ಸಾಮ್ರಾಟ್,
ಅಪ್ಪ, ನಾನಿಲ್ಲಿರೋದು ಇವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ನೀವು ಇವ್ರನ್ನ ಬಲವಂತ ಮಾಡೋದು ಸರಿ ಇರಲ್ಲ.
ಅದು ಹಂಗಲ್ಲ ಮಗಳೇ.
ಅಪ್ಪ, ಮರ್ಯಾದೆ ಇಲ್ದಿರೋ ಜಾಗದಲ್ಲಿ ಇರೋದಕ್ಕೆ ನಂಗೂ ಮನ್ಸಿಲ್ಲ. ನಾನು ಹೋಗ್ತೀನಪ್ಪ.
ಅಪ್ಪ, ಬರ್ತೀನಿ. ಅಕ್ಕ, ಬರ್ತೀನಿ, ಹುಷಾರು. ರೀ, ನೀವು ಆಸೆ ಪಟ್ಟ ಹಾಗೆ ನಿಮ್ಮ ಈ ಕಿರಿಕು ಮನೆ ಬಿಟ್ಟು ಹೋಗ್ತಾ ಇದ್ದಾಳೆ. ಅಮ್ಮ, ನಾನು ಹೋಗ್ತೀನಿ.
ಊರ್ಮಿಳಾ, ಹೋಗ್ಬೇಡಮ್ಮ, ನನ್ನ ಮಾತು ಕೇಳು.
ಊರ್ಮಿಳಾ ಹೋಗ್ಬೇಡಮ್ಮ, ಹೋಗ್ಬೇಡ ಪ್ಲೀಸ್, ನನ್ನ ಮಾತು ಕೇಳು, ಹೋಗ್ಬೇಡ.
ಅಕ್ಕ, ಈ ಮನೇಲಿ ನನ್ನ ಋಣ ಇದ್ದಿದ್ದ ಇಷ್ಟು ದಿನ. ನೀವು ಅಳ್ಬೇಡಿ, ನಗ್ನಗ್ತಾನೆ ನನ್ನನ್ನು ಕಳಿಸ್ಕೊಡಿ.
ರಾಜೇಶ್ವರಿ, ಊರಿಗೆಲ್ಲ ನ್ಯಾಯ ಹೇಳೋಳು ನೀನು, ನೀನೇ ತಪ್ಪುದಾರಿ ಹಿಡಿದ್ರೆ ಹೇಗೆ? ದಯವಿಟ್ಟು ಆ ಮಗನ ಹೋಗ್ಬೇಡ ಅಂತ ಇಲ್ಲಿ ಉಳಿಸ್ಕೊ.
ಅಪ್ಪ, ನೀವೇನೇ ಹೇಳಿದ್ರು ಅಮ್ಮ ಕೇಳಲ್ಲ, ಅವ್ರು ಹೋಗ್ಲಿ ಬಿಡಿ.
ಹೋದ್ರೆ ಹೋಗ್ಲಿ, ಊರ್ಮಿಳಾ ಇಲ್ಲೇ ಇರ್ಲಿ ಬಿಡಪ್ಪ.
ಹಾ, ಏನಮ್ಮ ಹೇಳ್ತಿದ್ದೀರಾ ನೀವು?
ಅವಳಿಗಂತೂ ಬುದ್ಧಿ ಇಲ್ಲ, ಚಿಕ್ಕವಳು, ದುಡ್ಕಿ ನನ್ನ ಮೇಲೆ ಕೈ ಮಾಡಕ್ ಹೊರಟ್ಲು. ನಾನು ಅವಳ ರೀತಿನೇ ಯೋಚನೆ ಮಾಡಿದ್ರೆ ನನಗೂ ಅವಳಿಗೂ ಏನ್ ವ್ಯತ್ಯಾಸ ಇರುತ್ತಪ್ಪ? ಹೋದ್ರೆ ಹೋಗ್ಲಿ ಕಣೋ ಪಾಪ, ಊರ್ಮಿಳಾ ಇಲ್ಲೇ ಇರ್ಲಿಕ್ಕಂತ. ನಾನೇ ದೊಡ್ಡ ಮನ್ಸು ಮಾಡಿ ಅವಳ ತಪ್ಪನ್ನ ಕ್ಷಮಿಸ್ಬಿಡ್ತೀನಿ. ನೋಡಮ್ಮ ನನ್ನ ಮುದ್ದಿನ ಸೊಸೆ, ನೀನು ಎಲ್ಲೂ ಹೋಗೋದು ಬೇಕಾಗಿಲ್ಲ, ಇಲ್ಲೇ ಇರು. ಆದ್ರೆ ಇನ್ ಮುಂದೆ ಇಂಥ ತಪ್ಪು ಆಗದೆ ಇರೋ ಹಾಗೆ ನೋಡ್ಕೋ.
ಊರ್ಮಿಳಾ, ಸರಿಯಮ್ಮ, ಇನ್ ಮುಂದೆ ಹೀಗೆಲ್ಲ ಮಾಡಲ್ಲ ಅಂತ ಹೇಳ್ಬಿಡಮ್ಮ.
ಬರೀ ಅಷ್ಟೇ ಹೇಳಿದ್ರೆ ಸಾಕಾಗಲ್ಲಪ್ಪ. ಅವಳು ಅಮ್ಮನ ಕಾಲಿಗೆ ಬಿದ್ದು ನಾನ್ ತಪ್ಪು ಮಾಡಿದ್ದೀನಿ ಕ್ಷಮಿಸ್ಬಿಡಿ ಅಂತ ಹೇಳ್ಬೇಕು. ಹಾಗ್ ಮಾಡಿದ್ರೆ ಮಾತ್ರ ಇವಳು ಇಲ್ಲಿರೋದಕ್ ಸಾಧ್ಯ.
ಏನೇ ಕಿರಿಕೋ, ನೀನು ನಿನ್ನ ಅಹಂಕಾರನ ಸೈಡ್ಗಿಟ್ಟು ಕ್ಷಮೆ ಕೇಳ್ತೀಯಾ?
ರೀ, ಅಮ್ಮ ನನಗೆ ಹೊಸ ಜೀವನ ಕೊಡ್ತಿರೋವಾಗ ನಾನು ಅವ್ರ ಹತ್ರ ಕ್ಷಮೆ ಕೇಳಲ್ಲ ಅಂತೀನ? ಅವ್ರ ಕಾಲಿಗೆ ಬೀಳಲ್ಲ ಅಂತೀನ? ಅಮ್ಮ, ನನ್ನಿಂದ ತಪ್ಪಾಗೋಗಿದಮ್ಮ, ನಾನು ನಿಮ್ಮ ಮೇಲೆ ಕೈ ಎತ್ತಬಾರ್ದಾಗಿತ್ತಮ್ಮ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಮ್ಮ. ರೌಡಿ ಯಜಮಾನ್ರೆ, ಇನ್ನೇನಾದ್ರೂ ಕೇಳ್ಬೇಕಾ ಅಥವಾ ಇಷ್ಟು ಸಾಕಾ?
ಅಯ್ಯಯ್ಯೋ, ಅವನತ್ರ ಇನ್ನೇನು ಕೇಳೋದ್ ಬೇಡ. ಇದೇ ಕೊನೆ. ಇನ್ ಮುಂದೆ ಬಾಲ ಬಿಚ್ಚಿದ್ರೆ ಗೊತ್ತಲ್ಲ ಏನಾಗತ್ತೆ ಅಂತ. ಹೋಗಮ್ಮ, ಲಗೇಜ್ನ ಒಳಗಡೆ ಇಟ್ಟು ಕೆಲಸ ನೋಡು.
ಸರಿ ಅಮ್ಮ. ರೀ ರೌಡಿ ಯಜಮಾನ್ರೆ, ನಿಮ್ ಕಾಲಿಗೂ ಬಿದ್ದು ಕ್ಷಮೆ ಕೇಳ್ಬೇಕಾ?
ಏನೋ ಕೆಟ್ಟಗಳಿಗೆ ಆಗ್ಬಾರ್ದಾಗೋಯ್ತು. ದೋಷ ನಿವಾರಣೆ ಆಗಲಿ ಅಂತ ದೇವರಿಗೆ ತುಪ್ಪದ ದೀಪ ಹಚ್ಚಮ್ಮ.
ಸರಿಯಪ್ಪ.
ನಾನು ಲಗೇಜ್ ತಗೊಂಡು ಹೋಗ್ತೀನಿ. ನಿನಗೆ ಅತ್ತೆ ಹತ್ರ ಬ್ಯಾಲೆನ್ಸ್ ಕೆಲಸ ಇದೆ ಅಂತ ಅನ್ಸುತ್ತೆ, ಅದನ್ನ ಮುಗಿಸ್ಬಿಟ್ಬಾ.
ನೀವು ನನ್ನನ್ನು ಸುಮ್ಮನೆ ಕಳಿಸ್ಕೊಟ್ಟಿದ್ರೆ ನಿಮ್ಮ ಹಣೆ ಬರ ಚೆನ್ನಾಗೇ ಇರೋದು. ಆದ್ರೆ ನೀವು ನಿಮ್ಮ ಮಕ್ಳ ಕಣ್ಮುಂದೆ ಕರುಣಾಮಯ ಆಗತ್ಕ್ ಹೋಗಿ ನನ್ನ ಕೈಗೆ ಸಖತ್ತಾಗಿ ಲಾಕ್ ಆಗಿದ್ದೀರಾ.
ಏನ್ ಹೇಳ್ತಿದ್ಯಾ ನೀನು?
ಇರೋ ವಿಷಯನೇ ಹೇಳ್ತಾ ಇದ್ದೀನಮ್ಮ.
ಈಗ ನೀವು ನನಗೆ ಕೊಟ್ಟಿರೋ ಗಿಫ್ಟ್ ಹೇಗಿದೆ ಅಂತಂದ್ರೆ, ವಿರಾಟ್ ಕೊಹ್ಲಿ ಸಿಕ್ಸ್ ಬಾರಿಸುವಾಗ ಫೀಲ್ಡರು ಕೈಗೆ ಬಂದಿರೋ ಬಾಲ್ನ ದಡ್ಡತನದಿಂದ ಡ್ರಾಪ್ ಮಾಡಿ ಕೊಹ್ಲಿಗೆ ಲೈಫ್ ಕೊಟ್ಟಾಗಿದೆ. ಇನ್ ಏನೇ ಇದ್ರೂ ಬರೀ ನಾವು ಸಿಕ್ಸೇ ಬಾರ್ಸೋದು. ಈ ಕಿರಿಕು ಎಲ್ಲಿಗೆಲ್ಲ ಹೊಡಿತಾಳೆ ಅಂತ ನೀವು ತಡ್ಕಾಡ್ಬೇಕು. ಅಮ್ಮ, ಬಾಲ್ನ ಬರ್ಲಾ ಅಮ್ಮ?
ತಪ್ಪು ಮಾಡಿದೆ ನಾನು, ತಪ್ಪು ಮಾಡಿದೆ, ನಿನ್ನನ್ನು ಉಳಿಸಿ ತಪ್ಪು ಮಾಡಿದೆ ಕಣೆ. ಇಂಥ ಚಾನ್ಸ್ ನನಗೆ ಇನ್ನೊಂದು ಸಿಗಲಿ, ನಿಂಗಿದೆ ಹಬ್ಬ.
ಅಪ್ಪ ಅಪ್ಪ, ಏನಿವತ್ತು ಮನೆ ಇಷ್ಟೊಂದು ಸೈಲೆಂಟ್ ಆಗಿದೆಯಲ್ಲ? ಬ್ರದರ್ನ ನೋಡಿದ್ರೆ ಆಕಾಶನೇ ತಲೆ ಮೇಲೆ ಬಿದ್ದೊಂಥರ ಕೂತಿದ್ದಾನೆ. ಏನಾಯ್ತಪ್ಪ? ಏನಾದ್ರೂ ಮಾತಾಡಿಯಪ್ಪ, ಹೇಳಿ ಏನಾಯ್ತು?
ಹೇಳಿದ್ರೆ ಸರ್ ಮಾಡೋಕ್ಕಾಗುತ್ತಾ ನಿನ್ನಿಂದ?
ಏನು ಏನ್ ನಿಮ್ಮ ಮಾತಿನ ಅರ್ಥ? ಹೇಳಿದ್ರೆ ಸರಿ ಮಾಡೋಕ್ಕಾಗುತ್ತಾ ಅಂದ್ರೆ ಸರಿ ಮಾಡೋಕ್ಕಾಗ್ದಿರೋಂಥ ಸಮಸ್ಯೆ ಏನಾದ್ರು ಆಗಿದೆಯಾ?
ಆಗಿದೆ.
ಮತ್ತದ್ ನನ್ನ ಹತ್ರ ಹೇಳಿ.
ಹೇಳಿದ್ರು ಸಮಸ್ಯೆಗೆ ಪರಿಹಾರ ಕೊಡೋಕೆ ನಿನ್ನಿಂದ ಸಾಧ್ಯ ಇಲ್ಲ ಅಂತ ಗೊತ್ತಾದ್ಮೇಲೂ ಸುಮ್ಮನೆ ಯಾಕೆ ಬಾಯಿ ನೋಯಿಸ್ಕೋಬೇಕು? ಅದಕ್ಕೆ ನಿನ್ನ ಹತ್ರ ಹೇಳಲ್ಲ.
ನೀವು ಹೇಳದೇ ಇದ್ರೆ ಏನಂತೆ, ನನ್ನ ತಮ್ಮ ಇಲ್ವಾ, ಅವನೇ ಹೇಳ್ತಾನೆ ಬಿಡಿ. ಓ ತಮ್ಮ, ಈ ಮನೆಗೆ ಏನಾಗಿದೆಯೋ, ಯಾಕಿಂತ ಸ್ಮಶಾನ ಮೌನ?
ಹಲೋ ಬ್ರದರು, ನನಗೂ ಅಪ್ಪಂದೇ ಸ್ಥಿತಿ.
ಹಾಗಿದ್ರೆ ನೀನು ಹೇಳಲ್ವಾ?
ಹೇಳಲ್ಲ ಅಂತಲ್ಲ, ಹೇಳಿ ಪ್ರಯೋಜನ ಇಲ್ಲ, ಅದಕ್ಕೆ ನಾ ಹೇಳಲ್ಲ.
ಹಲೋ, ಹಾಗೆಲ್ಲ ಹೇಳ್ಬಾರ್ವೋ. ನಂಗೆ ಈ ಮನೆ ವಾತಾವರಣ ನೋಡ್ತಿದ್ರೆ ಏನೋ ದೊಡ್ಡದಾಗಿ ಸಮಸ್ಯೆ ಆಗಿದೆ ಅಂತ ಅನಿಸ್ತಿದೆ. ಅದೇನು ಅಂತ ನನಗೂ ಹೇಳಿದ್ರೆ ನನ್ನ ಕೈಲಾದ ಮಟ್ಟಿಗೆ ಈ ಮನೆ ದೊಡ್ಡ ಮಗ ಆಗಿ ಬುದ್ಧಿವಂತ ಆಗಿ ಆ ಸಮಸ್ಯೆ ಏನು ಅಂತ ನಾನು ಬಗೆಹರಿಸ್ತೀನಿ.
ನೋಡು, ನನಗೂ ಅಪ್ಪನಿಗೂ ಈಗಾಗಲೇ ತುಂಬ ತಲೆನೋವ್ತಾ ಇದೆ. ನೀನು ಏನಾಯಿತು ಏನಾಯಿತು ಅಂತ ಕೇಳಿದ ಪ್ರಶ್ನೆನೇ ಕೇಳ್ತಾ ಇದ್ರೆ ನಮ್ಮ ಹತ್ರ ಉತ್ತರ ಇರಲ್ಲ.
ಒಂದು ವೇಳೆ ಉತ್ತರ ಇದ್ರೂ ನಿನ್ನಂಥ ಅಯೋಗ್ಯನ ಹತ್ರ ಹೇಳಲ್ಲ.
ಏನಪ್ಪ ನೀವು ಮಾತಿಗೆ ಮುಂಚೆ ನನ್ನ ಅಯೋಗ್ಯ ಅಯೋಗ್ಯ ಅಂತ ಅನ್ನೋದು, ಮಾತಿಗೆ ಮುಂಚೆ ಚುಚ್ಚಿ ಚುಚ್ಚಿ ಮಾತಾಡ್ತಿರಲ್ಲ. ನೀವಿಬ್ರು ನನಗೆ ಹೇಳ್ದೆ ಇದ್ರು ಈ ಮನೇಲಿ ಏನಾಗಿದೆ ಅಂತ ತಿಳ್ಕೊಳ್ಳೋದು ನನಗೇನು ಕಷ್ಟ ಆಗಲ್ಲ. ನೋಡ್ತಾ ಇರಿ, ಇನ್ನೊಂದು ಗಂಟೆಲಿ ಈ ಮನೇಲಿ ಏನಾಗಿದೆ ಅಂತ ತಿಳ್ಕೊತೀನಿ. ಹಾ,
ದೇವರು ಒಳ್ಳೇದು ಮಾಡಲಿ. ಮೊದಲು ತೊಲಗು ಇಲ್ಲಿಂದ.
ಇವಳು ನನ್ನ ವಿಚಾರದಲ್ಲಿ ಏನೇ ಮಾಡಿದ್ರು ಹೆಂಡತಿಯಾಗಿ ಇವಳು ಕರ್ತವ್ಯ ಮಾಡಿದ್ದಾಳೆ ಅಷ್ಟೇ. ಅವಳು ಅಮ್ಮನ ಕಾಲಿಗೆ ಬಿದ್ದು ನಾನು ತಪ್ಪು ಮಾಡಿದ್ದೀನಿ ಕ್ಷಮಿಸ್ಬಿಡಿ ಅಂತ ಹೇಳ್ಬೇಕು.
ಇದೇ ಕೊನೆ. ಇನ್ನು ಮುಂದೆ ಬಾಲ ಬಿಚ್ಚಿದ್ರೆ ಗೊತ್ತಲ್ಲ ಏನಾಗತ್ತೆ ಅಂತ.
ಅಕ್ಕ,
ಏಯ್, ಏನಾಯ್ತೆ? ಯಾಕೆ ಇಷ್ಟೊಂದು ನೊಂದ್ಕೊಂಡಿದ್ಯಾ?
ಯಾಕೆ ಅಂತ ಬೇರೆ ಕೇಳ್ತೀಯಲ್ಲಕ್ಕ. ನಾನು ಕಾಲೇಜ್ಗೆ ಹೋದ್ಮೇಲೆ ಈ ಮನೇಲಿ ಏನೆಲ್ಲ ರಾದಂತ ಆಯ್ತು ಅಂತ ನಂದಿನಿ ಅಕ್ಕ ನನ್ಗೆಲ್ಲ ಹೇಳಿದ್ರು. ಇದೇ ಕಾರಣಕ್ಕೆ ನಾನು ಈ ಮನೇಲಿ ಇರಲ್ಲ ಅಂತ ಹೇಳೋದು. ನೀ ನನ್ನ ಮಾತೇ ಕೇಳಲ್ಲ ಅಂತೀಯ.
ಏನಾಯ್ತು ಅಂತ ಹೇಗೆ ಮಾತಾಡ್ತಿದ್ಯಾ?
ಇನ್ನು ಏನಾಗ್ಬೇಕಕ್ಕ? ಭಾವ ಇತ್ತೀಚೆಗೆ 24 ಗಂಟೆ ನಿನ್ ಸೀರೆ ಸೆರಗಿಡ್ಕೊಂಡೇ ಸುತ್ತುತ್ತಿರ್ತಾರೆ. ಆಂಟಿ ಎಲ್ರ ಮುಂದೆ ನನ್ ಮುದ್ದು ಸೊಸೆ ನನ್ ಮುದ್ದು ಸೊಸೆ ಅಂತ ರಾಗ ಹೇಳ್ಕೊಂಡು ಮಾತಾಡ್ತಿರ್ತಾರೆ. ಆದ್ರೆ ಇವತ್ತು ನೀನ್ ಈ ಮನೇಲೇ ಇರಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ಏನಕ್ಕ ಅರ್ಥ?
ಇವ್ರನ್ನೆಲ್ಲ ಹೇಗ್ ನಂಬೋದು? ನಂಬಿ ಹೇಗೆ ಮನೇಲಿರೋದು?
ತುಳಸಿ, ಸಂಸಾರ ಅಂದಮೇಲೆ ಸಣ್ಣ ಪುಟ್ಟ ಜಗಳ ಮನಸ್ತಾಪ ಇದ್ದಿದ್ದೆ. ಅದಕ್ಕೆ ನೀನ್ ತಲೆ ಕೆಡಿಸ್ಕೊಂಡ್ರೆ ಹೇಗೆ ಹೇಳು?
ಅಲ್ಲ ಅಕ್ಕ.
ತುಳಸಿ, ಈಗ ನಾನೇನಾದ್ರೂ ಮನೆ ಬಿಟ್ಟು ಹೋಗಿದ್ದೀನಾ? ಇಲ್ಲ ತಾನೆ, ಈ ಮನೇಲೇ ಇದೀನಲ್ವಾ?
ಇದ್ಯಾ ಅಕ್ಕ, ಆದ್ರೆ ಅವ್ರಂದಿದ್ ಮಾತ್ನೆಲ್ಲ ಅನ್ಸ್ಕೊಂಡು ಅವಮಾನ ಮಾಡಿದ್ರು ಮಾಡಿಸ್ಕೊಂಡು ಇದ್ಯಾ? ಇಂಥ ಬಾಳ್ ಯಾರ್ಗಕ್ಕ ಬೇಕು?
ಹಾಗೆಲ್ಲ ಮಾತಾಡ್ಬಾರ್ದು ತುಳಸಿ. ನೋಡು, ನಾವ್ ಯಾವಾಗ್ಲೂ ಗೆಲ್ತಾನೆ ಹೋದ್ರೆ ನಮ್ಗೆ ಸೋಲಿನ ರುಚಿನೇ ಗೊತ್ತಾಗಲ್ಲ. ಮುಂದೊಂದಿನ ನಾವೇನಾದ್ರೂ ದೊಡ್ಡದಾಗಿ ಸೋತ್ರೆ ಅದ್ರಿಂದ ನಮಗ್ ಆಚೆ ಬರೋದಕ್ಕೆ ಆಗಲ್ಲ, ಕಷ್ಟ ಆಗುತ್ತೆ. ಅದೇ ಸೋಲ್ ಹೇಗಿರುತ್ತೆ ಅಂತ ನಮಗ್ ಗೊತ್ತಿದ್ರೆ ನಾವು ಸೋಲೋದಕ್ಕೆ ಇಷ್ಟಪಡಲ್ಲ. ಅದ್ರ ಬಗ್ಗೆ ನಮಗೊಂದ್ ಭಯ ಇದ್ದೇ ಇರುತ್ತೆ.
ನಿನ್ ಜಗ ಮೊಂಡಿ ಬಿಡು.
ತುಳಸಿ, ನಿಂಗೊಂದು ವಿಷಯ ಹೇಳ. ಇವತ್ತು ಮನೇಲಿ ಈ ರಾಮಾಯಣ ನಡೆಯೋಕ್ಕೆ ಇಂಡೈರೆಕ್ಟಾಗಿ ನಾನೇ ಕಾರಣ. ಪಾಪ ಊರ್ಮಿಳ ನನ್ನನ್ನು ಕಾಪಾಡೋಕೆ ನನ್ನ ಪರ ವಹಿಸ್ಕೊಂಬಂದು ಅವಳು ತೊಂದ್ರೆಲಿ ಸಿಕ್ಕಾಕೊಂಡ್ಬಿಟ್ಲು.
ಅಕ್ಕ, ನಾನು ಯಾವ ತೊಂದರೆಗೂ ಸಿಕ್ಕಾಕೊಂಡಿಲ್ಲ, ಸಿಕ್ಕಾಕೊಳ್ಳೋದು ಇಲ್ಲ. ಸ್ವಲ್ಪ ಇನ್ ಮುಂದೆ ನಾನು ಹೇಳ್ದಾಗ ಕೇಳಿ.
ಅದೇನು ಹೇಳು ಊರ್ಮಿಳ?
ಮೊದಲು ನೀವು ಭಾವನ್ಗೆ ಹತ್ರ ಆಗಿ, ಸಾಧ್ಯವಾದಷ್ಟು ಹಠಕ್ ಬಿದ್ದು ದ್ವೇಷನ ದ್ವೇಷದಿಂದನೇ ಪಡ್ಕೊಳ್ಳಿ, ಅದೇ ಪ್ರೀತಿನ ಪ್ರೀತಿಯಿಂದನೇ ಪಡ್ಕೊಳ್ಳಿ.
ನಾನೇನೇ ಪಡ್ಕೊಬೇಕು ಅಂದ್ರು ಅತ್ತೆ ನಮ್ಮನ್ನ ಒಂದಾಗಕ್ ಬಿಡ್ಬೇಕಲ್ವಾ?
ಅಕ್ಕ, ಇನ್ ಮುಂದೆ ನೀವು ಅದ್ರ ಬಗ್ಗೆ ಏನು ಯೋಚನೆನೇ ಮಾಡಬೇಡಿ. ನಾನು ಅದಕ್ಕೋಸ್ಕರ ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದೀನಿ.
ಏನದು?
ಇಷ್ಟು ಮಾಡಿ, ಮಿಕ್ಕಿದ್ ನಾನು ನೋಡ್ಕೋತೀನಿ.
ನಾವು ಹೀಗೆ ಮಾಡೋದ್ರಿಂದ ತೊಂದರೆ ಏನೂ ಆಗಲ್ಲ ಅಲ್ವಾ?
ಅಕ್ಕ, ನಾನು ಇದೀನಲ್ವಾ, ನೀವು ಧೈರ್ಯವಾಗಿರಿ, ಏನೂ ಆಗಲ್ಲ.
ಸರಿಮಾ, ನೀನು ಹೇಗೆ ಹೇಳ್ತೀಯೋ ನಾನು ಹಾಗೆ ಕೇಳ್ತೀನಿ.
ಅಷ್ಟು ಮಾಡಿ, ಬೇರೆಲ್ಲಾನು ನಾನು ನೋಡ್ಕೋತೀನಿ.